ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ ಪಿ ವಿ ಆರ್ ಸಿಲ್ಕ್ಸ್ ಶೋರೂಮ್ ಚಿಂತಾಮಣಿ ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ ಪ್ಯೂರ್ ಆ್ಯಂಡ್ ಸಿಲ್ಕ್ಸ್ ಪೋಚಂಪಲ್ಲಿ ಸ್ಯಾರೀಸ್ ಉಪ್ಪಾಡ ಸಿಲ್ಕ್ಸ್ ಬನಾರಸ್ ಸಿಲ್ಕ್ ಚಂದೇರಿ ಸಿಲ್ಕ್ ಬಲ್ಚೋರಿ ಸಿಲ್ಕ್ ಸ್ಯಾರೀಸ್ ಕಾಟನ್ ಸಿಲ್ಕ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ರಾ ಸಿಲ್ಕ್ ಸ್ಯಾರೀಸ್ ಪೈತಾನಿ ಸಿಲ್ಕ್ ಸ್ಯಾರಿ ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ ಸಂಪರ್ಕಿಸಿ ಪಿವಿಆರ್ ಸಿಲ್ಕ್ ಶೋರೂಂ ಶಿಡ್ಘಟ್ಟ ರಸ್ತೆ ಬಾಗೇಪಲ್ಲಿ ವೃತ್ತದ ಸಮೀಪ ಮೂವತ್ತೈದನೇ ವಾರ್ಡ್ ತಿಮಸಂದ್ರ ಚಿಂತಾಮಣಿ ಬೆಂಬಲ ಬೆಲೆಗೆ ಒತ್ತಾಯಿಸಿ ಶ್ರೀನಿವಾಸ್ಪುರ ಸಂಪೂರ್ಣ ಬಂದ್ ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಸಂಘದಿಂದ ಪ್ರತಿ ಕೆಜಿ ಮಾವಿಗೆ ಹತ್ತರಿಂದ ಹದಿನೈದು ರೂಪಾಯಿ ಬೆಂಬಲ ಬೆಲೆ ಘೋಷಣೆಗೆ ಒತ್ತಾಯ ಮಾಡಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಬಂದ್ಗೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ಇಂದು ಶ್ರೀನಿವಾಸ್ಪುರ ಸಂಪೂರ್ಣ ಬಂದ್ ಆಗಿದೆ ರೈತರು ಮಾವಿಗೆ ಬೆಲೆ ಇಲ್ಲದ ಪರಿಣಾಮ ಲೋಡಗಟ್ಟಲೆ ಮಾವಿನ ಹಣ್ಣನ್ನು ಪಟ್ಟಣದ ರಸಗಳಲ್ಲಿ ಸುರಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ ನಗರದಲ್ಲಿ ಸರ್ಕಾರ ಬಸ್ ಸಂಚಾರ ಸಂಪೂರ್ಣವಾಗಿ ಸ್ಥಗಿತವಾಗಿದೆ ಬೆಳಂಬೆಳಿಗೆ ಬೀದಿಗಿಳಿದ ಮಾವು ಬೆಳೆಗಾರರ ಸಂಘದ ಸದಸ್ಯರು ಶ್ರೀನಿವಾಸ್ಪುರ ಪಟ್ಟಣದಲ್ಲಿ ವಾಹನಗಳನ್ನು ತೊಳೆದು ವಾಪಸ್ ಕಳಿಸುತ್ತಿದ್ದಾರೆ ಇನ್ನು ಪಟ್ಟಣದಲ್ಲಿ ಇಂದು ಶಾಲಾ ಕಾಲೇಜಿಗೆ ಬಸ್ ಮತ್ತು ಇತರ ವಾಹನಗಳು ಬರದ ಹಿನ್ನೆಲೆಯಲ್ಲಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಸಂಪೂರ್ಣ ಸ್ತಬ್ಧರಾಗಿದ್ದಾರೆ ಇನ್ನು ಖಾಸಗಿ ಶಾಲೆಗಳ ಒಕ್ಕೂಟ ಈಗಾಗಲೇ ಖಾಸಗಿ ಶಾಲೆಗಳಿಗೆ ರಜೆ ಘೋಷಿಸಿದೆ ಶ್ರೀನಿವಾಸ್ಪುರ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ಬ ಸಹ ವ್ಯಕ್ತವಾಗಿದೆ ಅಂಗಡಿ ಮುಂಗಟ್ಟು ಬಂದ್ಗಳು ಸಂಪೂರ್ಣ ಬಂದ್ ಆಗಿದೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ಸಹ ಏರ್ಪಡಿಸಲಾಗಿದೆ ಕೋಲಾರ ಶ್ರೀನಿವಾಸಪುರ ತಾಲೂಕ್ ಬಂದ್ಕರೆ ಹಿನ್ನೆಲೆಯಲ್ಲಿ ಮಾವು ಬೆಳೆಗಾರರ ಸಂಘದಿಂದ ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಪೂರ್ವಭಾವಿ ಸಭೆ ಸಹ ಆಯೋಜನೆ ಮಾಡಿ ಮಾವು ಬೆಲೆ ಕುಸಿತ ಬೆಂಬಲ ಬೆಲೆ ಘೋಷಣೆಗೆ ಒತ್ತಾಯಿಸಿ ಬಂದ್ಕರೆಗೆ ಹೇಳಿಕೆ ಕೊಟ್ಟಿದ್ದರು ಇಂದಿನ ಬೆಳಿಗ್ಗೆ ಇಂದು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಬಂದ್ ಆಚರಿಸಲು ತೀರ್ಮಾನ ಸಹ ಮಾಡಿದ್ದರು ಬಂದಿಗೆ ರೈತ ಬರ ಸಂಘಟನೆಗಳು ಇತರೆ ಮಂಡಿ ಮಾಲೀಕರ ಸಂಘ ವಿವಿಧ ಪಕ್ಷಗಳಿಂದ ಸಹ ಬೆಂಬಲ ವ್ಯಕ್ತಪಡಿಸುವಂತೆ ಸಹ ಕೋರಲಾಗಿತ್ತು ಪ್ರತಿ ಕೆಜಿ ಮಾವಿಗೆ ಹತ್ತರಿಂದ ಹದಿನೈದು ರೂಪಾಯಿ ಬೆಂಬಲ ಬೆಲೆ ನೀಡಲು ಒತ್ತಾಯಿಸಿ ಬಂದ್ ಮಾಡುತ್ತಿದ್ದು ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಲ್ಲಿ ಹೋರಾಟ ಮುಂದುವರೆಸದಂತೆ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿತ್ತು ಆದರೆ ಸರ್ಕಾರ ಸ್ಪಂದಿಸದ ಕಾರಣ ಮಾವು ಬೆಳೆಗಾರರು ಬಂದ್ಗೆ ಕರೆ ನೀಡಿ ಪಟ್ಟಣದಲ್ಲಿ ಬೀದಿಗೆ ಇಳಿದಿದ್ದಾರೆ ಸರ್ ಇವತ್ತು ಪ್ರಪಂಚ ಪ್ರಸಿದ್ಧ ಮಾವಿನ ನಗರವಾಗಿರುವಂಥ ಶ್ರೀನಿವಾಸಪುರದಿಂದ ನಾವು ಮಾತಾಡ್ತಾ ಇದ್ದೀವಿ ಈಗೇನು ಮಾವಿನ ಹಂಗಾಮ ಪ್ರಾರಂಭವಾಗಿ ಹದಿನೈದು ದಿನಗಳು ಕಳೆದರೂ ಕೂಡ ಇದುವರೆಗೂ ಕೂಡ ಯಾವುದೇ ರೀತಿಯಾದಂಥ ನಮ್ಮ ರೈತರಿಗೆ ಸರ್ಕಾರದಿಂದ ಮತ್ತು ಅಧಿಕಾರಿಗಳಿಂದ ಅನುಕೂಲ ಇಲ್ಲ ಈ ಒಂದು ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರಗಳನ್ನು ನೀಡಲಾಗಿದೆ ಎರಡು ಸುತ್ತಿನ ಜಂಟಿ ಸಭೆಗಳು ನಡೆದಿದೆ ತಹಸೀಲ್ದಾರು ಮತ್ತು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರನ್ನು ರಕ್ಷಣೆ ಮಾಡುವಂಥ ಕೆಲಸಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಇವತ್ತು ಮುಂಚೂಣಿಯಾಗಿ ನಿಂತಿಲ್ಲ ಈ ಒಂದು ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇದೇ ಜೂನ್ ಹನ್ನೊಂದನೇ ತಾರೀಕು ಶ್ರೀನಿವಾಸಪುರ ಬಂದ್ಗೆ ಕರೆ ಕೊಡಲಾಗಿದೆ ಶ್ರೀನಿವಾಸಪುರ ಬಂದ್ಗೆ ಕರೆ ಕೊಟ್ಟಿರುವಂಥ ಮುಖ್ಯ ವಿಚಾರ ಇವತ್ತು ಆಂಧ್ರ ಪ್ರದೇಶದ ಮಾವು ಬೆಳೆಗಾರರಿಗೆ ಅಲ್ಲಿನ ಕೈಗಾರಿಕೆಗಳು ಒಂದು ಕೆ ಜಿ ಮಾವಿಗೆ ಎಂಟು ರೂಪಾಯಿ ಅದೇ ರೀತಿ ಅಲ್ಲಿನ ರಾಜ್ಯ ಸರ್ಕಾರದಿಂದ ನಾಲ್ಕು ರೂಪಾಯಿ ಒಟ್ಟು ಹನ್ನೆರಡು ರೂಪಾಯಿ ಇವತ್ತು ರೈತರಿಗೆ ಕೊಡುವಂಥ ಒಂದು ಕೆಲಸ ಅಲ್ಲಿನ ಸರ್ಕಾರ ಮತ್ತು ಅಲ್ಲಿನ ಜಿಲ್ಲಾಧಿಕಾರಿಗಳು ಕ್ರಮ ಅದರ ಭಾಗವಾಗಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇಲ್ಲಿನ ಎ ಪಿ ಎಂ ಸಿನ ಅಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಮಂತ್ರಿಗಳು ಸೇರಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ತರ್ತಾ ಇದ್ದೀವಿ ಏನಂತಂದ್ರೆ ಇಲ್ಲೂ ಕೂಡ ಇವತ್ತು ನಮ್ಮ ಮಾವು ಬೆಳೆಗಾರರು ಒಂದು ಕೆ ಜಿ ಮಾವನ್ನ ಬೆಳೆಯಬೇಕಾದರೆ ಕನಿಷ್ಠ ಹದಿನೈದು ರೂಪಾಯಿ ಖರ್ಚು ಬರ್ತಾ ಇದೆ ನಮಗೆ ಆ ಖರ್ಚಾದರೂ ಇವತ್ತು ಕನಿಷ್ಠ ಒಂದು ಕೆ ಜಿಗೆ ಹದಿನೈದು ರೂಪಾಯಿಯನ್ನು ನಮಗೆ ಬೆಂಬಲ ಬೆಲೆಯಾಗಿ ಕೊಡಬೇಕು ಹೇಳಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ ಇದಕ್ಕೆ ಪೂರ್ತಿಯಾಗಿ ಕೆ ರಾಜ್ಯ ಸರ್ಕಾರ ವಹಿಸಿಕೊಂಡು ಇದನ್ನು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಇದರ ಜೊತೆಗೆ ಇವತ್ತು ಚಿತ್ತೂರು ಜಿಲ್ಲೆಯಲ್ಲಿರ್ತಕ್ಕಂಥ ಕೈಗಾರಿಕೆಗಳಿಗೆ ಜ್ಯೂಸ್ ಕೈಗಾರಿಕೆಗಳಿಗೆ ಇಲ್ಲಿ ನಮ್ಮ ಶ್ರೀನಿವಾಸಪುರದ ಮಾವನ್ನ ತಗೋಬಾರ್ದು ಅಂತೇಳಿ ಅಲ್ಲಿನ ಆಂಧ್ರ ಪ್ರದೇಶ ರಾಜ್ಯ ಸರ್ಕಾರ ಮತ್ತು ಅಲ್ಲಿನ ಜಿಲ್ಲಾಧಿಕಾರಿಗಳು ಆದೇಶವನ್ನು ಹೊರಡಿಸಿದ್ದಾರೆ ಅದಕ್ಕೂ ಕೂಡ ನಾವು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಇದ್ದೀವಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳನ್ನು ಅಲ್ಲಿನ ಸರ್ಕಾರವನ್ನು ಮನವೊಲಿಸಿ ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮಾವಿನ ಹಣ್ಣನ್ನು ಆ ಕೈಗಾರಿಕೆಗಳಿಗೆ ತಗೋ ಹಾಕಲಿಕ್ಕೆ ಅವಕಾಶ ಅಂತ ಅಂತೇಳಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ ಮೂರನೇದಾಗಿ ನಮಗೆ ಪರ್ಮನೆಂಟ್ ಸಾಲ್ವೇಷನ್ ಬೇಕು ಸರ್ ಇವತ್ತು ಪ್ರಸ್ತುತ ಪ್ರಾಬ್ಲಮ್ ಮಾತ್ರ ಅಲ್ಲ ಪ್ರತಿ ವರ್ಷ ನಿರಂತರವಾಗಿ ಸಮಸ್ಯೆ ಉದ್ಭವ ಆಗ್ತಾ ಇದೆ ಹಾಗಾಗಿ ಶ್ರೀನಿವಾಸಪುರ ತಾಲೂಕ ಕೇಂದ್ರದಲ್ಲಿ ಮಾವು ತಿರುಳು ತೆಗೆಯುವಂಥ ಕೈಗಾರಿಕೆಗಳನ್ನು ರಾಜ್ಯ ಸರ್ಕಾರದ ಮುಂಚೂಣಿಯಲ್ಲಿ ಇಲ್ಲಿ ಯಥೇಚ್ಛವಾಗಿ ಬರಬೇಕು ಕನಿಷ್ಠ ಒಂದು ಮೂವತ್ತು ಕೈಗಾರಿಕೆಗಳಾದರೂ ಇಲ್ಲಿ ಬಂದರೆ ನಮ್ಮ ಮಾವಿಗೆ ಬೇಡಿಕೆ ಹೆಚ್ಚಾಗ್ತದೆ ಈ ಸಮಸ್ಯೆ ಪರಿಹಾರ ಆಗ್ತದೆ ನಾಲ್ಕನೇದು ಇಲ್ಲಿ ಮಾವು ಉಪ್ಪಿನ ಕೈಗಾರಿಕೆಗಳನ್ನು ಕೂಡ ಸ್ಥಾಪನೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಮಾಡ್ತಾಯಿದ್ದೇವೆ ಸರ್ ಇದಕ್ಕೆ ನಾಳೆ ಹನ್ನೊಂದನೇ ತಾರೀಕು ಅಂದರೆ ಜೂನ್ ಹನ್ನೊಂದನೇ ತಾರೀಕು ಬುಧವಾರ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಬಂದ್ ಆಚರಣೆ ಇರುತ್ತೆ ಈ ಬಂದ್ನಲ್ಲಿ ಎಲ್ಲ ಮಾವು ಬೆಳೆಗಾರರು ಜನಪರ ಸಂಘಟನೆಗಳ ಮುಖಂಡರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಬಂದನ್ನು ಯಶಸ್ವಿ ಮಾಡುವುದರ ಮುಖಾಂತರ ರಾಜ್ಯ ಸರ್ಕಾರ ನಮ್ಮ ಮಾವು ಬೆಳೆಗಾರರ ಪರವಾಗಿ ಕೆಲಸ ಮಾಡಲಿಕ್ಕೆ ಎಲ್ಲರೂ ಕೂಡ ಅಂತ ಅಂತೇಳಿ ವಿನಂತಿ ಮಾಡ್ತಾ ಇದ್ದೀವಿ ಸರ್